ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರ ಕುರಿತು ಒಂದಷ್ಟು ತಾಜಾ ಸುದ್ದಿಗಳು. ನಿತ್ಯ ಸುದ್ದಿಯಲ್ಲಿರುವಂಥ ಅತ್ಯಂತ ವಿಲಕ್ಷಣ ವಿಕ್ಷಿಪ್ತ ವ್ಯಕ್ತಿ ಈ ರಾಹುಲ್ ಗಾಂಧಿ. ಒಂದಲ್ಲ ಒಂದು ಕಾರಣಕ್ಕೆ ಈತ ಸುದ್ದಿ ಆಗ್ತಾನೆ ಇರ್ತಾರೆ. ಆ ಸುದ್ದಿಗಳನ್ನು ತಕ್ಷಣದಲ್ಲಿ ಹೇಳದೆ ಹೋದರೆ ಅದು ಹಳಸಲಾಗ್ಬಿಡತ್ತೆ, ಅಷ್ಟೊತ್ತಿಗೆ ಬೇರೆ ಸುದ್ದಿಗಳು ಬಂದ್ಬಿಡ್ತವೆ ಅನ್ನೋ ಕಾರಣಕ್ಕೆ ಆಗಿಂದಾಗಲೇ ಎಲ್ಲವನ್ನ ಸಂಕಲಿಸಿ ಇವತ್ತು ಹೇಳ್ತಾ ಇರುವಂಥದ್ದು. ಮೂರ್ನಾಲ್ಕು ಸುದ್ದಿಗಳನ್ನ ಒಟ್ಟಿಗೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ ಮಾಡಿ ಏನು ಹೇಳ್ತಾರೆ, ಫಸ್ಟ್ ಅದನ್ನು ಓದ್ಬಿಡ್ತೀನಿ ಅವ್ರ ಟ್ವೀಟ್ನ, ಅದಾದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅವ್ರು ಹೇಳ್ತಾರೆ, on twenty sixth September Delhi High Court will hear my writ petition on Rahul Gandhi's foreign citizenship, that is British citizenship. If upheld, then Rahul Gandhi will lose his Indian citizenship along with M P seat ಅಂತ ಹೇಳ್ತಾರೆ. ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ದಿಲ್ಲಿ ಹೈಕೋರ್ಟ್ನಲ್ಲಿ ಈತನ ಪೌರತ್ವದ ಕುರಿತಾದಂಥ ಮೊಕದ್ದಮೆಯ ವಿಚಾರಣೆ ನಡೆಯಲಿದೆ. ಹೊಸ ಪ್ರಕರಣ ಏನಲ್ಲ, ಆದರೆ ಇದಕ್ಕೆ ಈಗ ಚಾಲನೆ ಬಂದಿದೆ, ಅದು ಶುಭ ಸುದ್ದಿ. ಒಬ್ಬ ವ್ಯಕ್ತಿ ಸಂವಿಧಾನಾತ್ಮಕ ಸ್ಥಾನದಲ್ಲಿರುವಂಥ ಮನುಷ್ಯ ಪಾರದರ್ಶಕವಾಗಿರಬೇಕು, ದೇಶಕ್ಕೆ ನಿಷ್ಠನಾಗಿರಬೇಕು, ಯಾವ ದೇಶದ ಪೌರ ಅಂತ ಅಲ್ಲಿಯ ನಾಗರಿಕರಿಗೆ ಹೇಳಬೇಕು. ಆದರೆ ಈತನ ಬಗ್ಗೆ ಇರುವಂಥ ಸಾಕ್ಷ್ಯಾಧಾರಗಳು ಸುಬ್ರಹ್ಮಣ್ಯನ್ ಸ್ವಾಮಿ ಮತ್ತು ಬಾಂಗ್ಲಾದೇಶದ ಪತ್ರಕರ್ತ ಹೇಳುವ ಪ್ರಕಾರ ಈತ ಬ್ರಿಟಿಷ್ ಸಿಟಿಜನ್ಶಿಪ್ ಅನ್ನು ಹೊಂದಿದ್ದಾರೆ. ಅದರ ಕುರಿತಾದಂಥ ದಾಖಲಾತಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಆದರೆ ಸ್ವತಃ ಇದರ ಕುರಿತು ರಾಹುಲ್ ಗಾಂಧಿ ಒಂದೇ ಒಂದು ಶಬ್ದ ಚಕಾರ ಹೇಳಿಲ್ಲ. ಇವರ ಕರಟಕ ದಮನಕಗಳು ಇದರ ಕುರಿತು ಮಾತಾಡಿಲ್ಲ. ಜಯರಾಮ್ ರಮೇಶು ಮಾತಾಡಿಲ್ಲ, ಕೆ ಸಿ ವೇಣುಗೋಪಾಲು ಮಾತಾಡಿಲ್ಲ. ಸ್ವತಃ ರಾಹುಲ್ ಗಾಂಧಿ ಹೇಳಬೇಕಾಗಿತ್ತು ಯಾವಾಗ, ಈಗ ನಾನು ಈ ಭಾರತ ದೇಶದ ಪ್ರಜೆ ಆಗಿದ್ದೇನೆ, ನನ್ನ ವಿರುದ್ಧವಾಗಿ ನೀವು ಬೇರೆ ಯಾವುದೇ ವಿಚಾರಕ್ಕೆ ನೀವು ನನ್ನನ್ನು ತೆಗಳ್ರಿ, ಬೈರಿ, ಏನು ಬೇಕಾದರೂ ದಾಳಿ ಮಾಡಿ ಆರೋಪ ಮಾಡಿ, ನಮ್ದೇನು ಅಭ್ಯಂತರ ಇರೋದಿಲ್ಲ. ಆದರೆ ನೀನು ಭಾರತೀಯನೇ ಅಲ್ಲ ಅಂತ ನನಗೆ ಹೇಳಿದ್ರೆ ನಾನು ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನೀವೇನು ಬೇಕಾದರೂ ಹೇಳ್ರಿ, ನನ್ನ ಭಾರತೀಯತೆ ಬಗ್ಗೆ, ನನ್ನ ಪೌರತ್ವದ ಬಗ್ಗೆ, ನನ್ನ ಈ ದೇಶದ ನಿಷ್ಠೆಯ ಬಗ್ಗೆ ಪ್ರಶ್ನೆ ಮಾಡಿದರೆ ನನಗಿಂತ ಕೋಪಿಷ್ಟ ಬಹುಶಃ ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಕೇವಲ ನನಗೆ ಮಾತ್ರ ಸೀಮಿತ ಅಲ್ಲ, ಈ ದೇಶದಲ್ಲಿರೋ ಯಾವುದೇ ಒಬ್ಬ ವ್ಯಕ್ತಿಯನ್ನು ನೀನು ಇಂಡಿಯನ್ ಅಲ್ಲ ಅಂತ ಹೇಳ್ಬಿಡಿ ಅಥವಾ ನೀ ಭಾರತೀಯ ಅಲ್ಲ ಅಂತ ಹೇಳಿ, ಆತ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ನೋಡ್ರಿ. ಆದ್ರೆ ರಾಹುಲ್ ಗಾಂಧಿ ತನಗೆ ಸಂಬಂಧವೇ ಇರಲಾರದ ವಿಚಾರ ಎನ್ನುವ ರೀತಿಯಲ್ಲಿ ಮೌನವನ್ನ ತಾಳಿದ್ದಾರೆ. ಅಂದರೆ ಅದರರ್ಥ ಇದ್ರ ಒಳಗಡೆ ಏನೋ ವಿಷಯ ಇದೆ ಅಂತ, ರಹಸ್ಯ ಇದೆ ಅನ್ನೋದು ಸ್ಪಷ್ಟ ಆಗತ್ತೆ. ಈಗ ಇದರ ಕುರಿತಾದಂಥ ವಿಚಾರಣೆ ನಡೀಲಿ. ಹಾಗಾದ್ರೆ ವಿಚಾರಣೆ ನಡೆದ್ರೆ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಇವರು ಭಾರತೀಯ ಪ್ರಜೆ ಅಲ್ಲ ಅಂತ ಹೇಳಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಈಗ ಕೋರ್ಟನ್ನ ಪ್ರಕರಣವನ್ನು ಎತ್ಕೊಳ್ಳುತ್ತೆ, ಎತ್ಕೊಂಡಾದ್ಮೇಲೆ ಗೃಹ ಸಚಿವಾಲಯಕ್ಕೆ ಬರುತ್ತೆ, ಆಮೇಲೆ ಡೈರೆಕ್ಟರೇಟ್ ಆಫ್ ಸಿಟಿಸನ್ಶಿಪ್ಗೆ ಇದ್ರ ಕುರಿತು ಮಾಹಿತಿಯನ್ನು ಕೊಡಿ ಅಂತ ಕೇಳುತ್ತೆ, ನೋಟಿಸ್ ಇಶ್ಯೂ ಮಾಡುತ್ತೆ, ಹಳೆ ಕೊಟ್ಟಿದ್ದ ನೋಟಿಸ್ಗೆ ಉತ್ತರ ಬಂದಿಲ್ಲ ಅನ್ನುವಂಥ ಮಾಹಿತಿ ಸಿಗತ್ತೆ. ಒಟ್ಟಿನಲ್ಲಿ ಈ ಪ್ರಕರಣಕ್ಕೆ ಚಾಲನೆ ಸಿಗತ್ತೆ.
ರಾಹುಲ್ ಗಾಂಧಿ ಎನ್ನುವಂಥ ವ್ಯಕ್ತಿ ಇವತ್ತು ಯಾವ ವ್ಯಕ್ತಿ ವಿಧಾನಸಭಾ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಬ್ಯುಸಿಯಾಗಿದ್ದೇನೆ ಅಂತ ತಮ್ಮನ್ನು ತಾವು ತೋರ್ಪಡಿಸ್ಕೋತಾ ಇದ್ದಾರೋ, ಒಳಗಡೆ ಪುಕ್ಕು ಪುಕ್ಕು ಉಂಟಾಗಿದೆಯೋ ಚುನಾವಣೆಯ ಕುರಿತು, ಅಂಥ ವ್ಯಕ್ತಿಗೆ ಇಂಥದೊಂದು ಇನ್ನೊಂದು ಸಮಸ್ಯೆ ದಿಗ್ಗನೆ ಎದ್ದು ಕುಳಿತಿದೆ. ಅದು ಈಗಿನ ವಿಷಯ. ಚುನಾವಣೆಯ ವಿಷಯ ಅನ್ಕೋ ನನ್ನ ನೆನಪಾಗಿದ್ದು, ಇವರು ಈಗ ಜಮ್ಮು ಕಾಶ್ಮೀರಿಗೆ ಹೋಗಿದ್ದು ನಿನ್ನೆ. ನಿನ್ನೆ ಇವರು ಜಮ್ಮುವಿನ ಅನಂತ್ನಾಗ್ ಡಿಸ್ಟ್ರಿಕ್ಟು ಮತ್ತೆ ಇನ್ನೊಂದು ರಾಂಬಾಣ್ಗೆ ಹೋಗಿದ್ದಾರೆ. ರಾಂಬನ್ ಅಂತಾರೆ, ರಾಂಬಾಣ್ ಅಂತಲೂ ಹೇಳ್ತಾರೆ. ಅಲ್ಲೊಂದು ದೊಡ್ಡ ಟನಲ್ ಬೇರೆ ಇದೆ, ಭಾಳ ಅದ್ಭುತವಾದಂಥ ಟನಲ್. ಇದು ಚಳಿಗಾಲದ ಸಂದರ್ಭದಲ್ಲಿ ಸಂಪೂರ್ಣ ಕ್ಲೋಸ್ ಆಗಿರುತ್ತೆ. ಸ್ವತಃ ನಾವು ಬನಿಹಾಲಿಂದ ಬರುವಾಗ ನೋಡಿ ಬಂದಿರುವಂಥದ್ದು. ಇಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾರೆ. ನಿಮ್ಗೆ ಗೊತ್ತು, ಜಮ್ಮು ಕಾಶ್ಮೀರದಲ್ಲಿ ಈಗ ಚುನಾವಣೆಯ ಬಿಸಿ ತೊಂಬತ್ತು ಕ್ಷೇತ್ರಗಳಿದಾವೆ. ತೊಂಬತ್ತು ಕ್ಷೇತ್ರಗಳಲ್ಲಿ ನಲವತ್ತ್ಮೂರು ಕ್ಷೇತ್ರಗಳು ಜಮ್ಮುಗೆ ಬರ್ತವೆ, ನಲವತ್ತೇಳು ಆ ಕಡೆ ಕಾಶ್ಮೀರದಲ್ಲಿದ್ದಾವೆ. ಅದರಲ್ಲಿ ಒಂದಿಷ್ಟು ಮೀಸಲಾತಿಯನ್ನು ಕೂಡ ಈ ಬಾರಿ ಮಾಡಲಾಗಿದೆ, ಬಹಳ ವಿಶೇಷವಾಗಿರುವಂಥದ್ದು. ಮಜಾ ನೋಡ್ರಿ, ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಇವರ ಮೈತ್ರಿ ಇದೆ. ನ್ಯಾಷನಲ್ ಕಾನ್ಫರೆನ್ಸ್ನ FarooqAbdullah ಹೇಳ್ತಾರೆ, ನೀವು ಮೇಲ್ಗಡೆ ಕಾಶ್ಮೀರ ಭಾಗದಲ್ಲಿ ನೀವು ಎಲ್ಲಿಯೂ ಸ್ಪರ್ಧಿಸಲೇಬೇಡಿ, ನಿಮ್ದೇನೇ ಇದ್ರೂ ಕೆಳಗಡೆ ಹೋಗಿ ಜಮ್ಮು ರೀಜನ್ ಹೋಗಿ ಅಲ್ಲಿ ಮಾತ್ರ ನಿಮಗೆ ನಾವು ಸೀಟ್ಗಳನ್ನು ಕೊಡ್ತೀವಿ ಅಂತ. ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಸ್ಥಾನಮಾನ ಅಂತ ಇವರು ಖಾನ್ದಾನಿಗೆ ಬರೆದು ಕೊಟ್ಟದ್ದೇ ಕಾಂಗ್ರೆಸ್ಸಿನ ಜವಾಹರ್ಲಾಲ್ ನೆಹರು ಅವರು. ಅಂಥ ಪಕ್ಷದ ರಾಹುಲ್ ಗಾಂಧಿಗೆ FarooqAbdullah, ಒಮರ್ ಅಬ್ದುಲ್ಲಾ ಹೇಳ್ತಾರೆ, ನೀವು ಶ್ರೀನಗರದಲ್ಲಿ ಕಾಶ್ಮೀರದ ಯಾವುದೇ ಭಾಗದಲ್ಲಿ ನೀವು ಚುನಾವಣೆಗೆ ನಿಲ್ಲಂಗಿಲ್ಲ, ನಿಮ್ದೇನೇ ಇದ್ರೂ ಕೆಳಗಡೆ ಮಾತ್ರ ಹೋಗಿ ನಿಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಇವರು ಒಪ್ಕೋತಾರೆ. ನಂಗೆ ಅಚ್ಚರಿ ಆಗೋದೇನಂದ್ರೆ, ಯಾವ ಮಟ್ಟಿಗೆ ಕೀಳಾತಿ ಕೀಳಾತಿ ಕೀಳು ಸ್ಥಾನ ಕೊಡ್ತೀನಿ ಅಂದ್ರೂ ಒಪ್ಕೊಳ್ಳೋ ಸ್ಥಿತಿಗೆ ಕಾಂಗ್ರೆಸ್ ಬಂದು ನಿಂತಿದ್ಯಾ ಅಂತ ನಮ್ಮ ಪ್ರಶ್ನೆ. ಈಗ ಜಮ್ಮು ರೀಜನ್ ಹಿಂದೂ ಬಾಹುಳ್ಯ ಇರುವಂಥ ಪ್ರದೇಶ, ಅಲ್ಲಿರುವಂಥ ಎರಡು ಲೋಕಸಭಾ ಕ್ಷೇತ್ರಗಳನ್ನ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಗೆದ್ದುಕೊಂಡಿದೆ. ಒಂದು ಉಧಂಪುರ್ ಕ್ಷೇತ್ರ, ಇನ್ನೊಂದು ಜಮ್ಮು ಕ್ಷೇತ್ರ. ಎರಡು ಲೋಕಸಭೆಯ ಚುನಾವಣಾ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ. ಅಲ್ಲಿರುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಇನ್ನಿಲ್ಲದ ಹಾಗೆ ತನ್ನ ಮೇಲ್ಮೆಯನ್ನ ಮೆರೆಯತ್ತೆ, ಅದರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಆದರೆ ಈಗ ರಾಹುಲ್ ಗಾಂಧಿ ಬಂದು ಭಾರತೀಯ ಜನತಾ ಪಾರ್ಟಿಯ ಜೊತೆ ಅಲ್ಲಿ ಸೆಣಸಬೇಕಾದಂಥ ಅನಿವಾರ್ಯತೆ ಬಂದಿದೆ. ಹಾಗೆ ಮಾಡಿ ಕೂತಿದ್ದಾರೆ FarooqAbdullah. ಈಗ ಎರಡು ಕ್ಷೇತ್ರಗಳಿಗೆ ಚುನಾವಣೆಯ ಪ್ರಚಾರಕ್ಕೆ ಈ ಮನುಷ್ಯ ಅಲ್ಲಿಗೆ ಹೋಗಿದ್ದಾರೆ. ಹದಿನೆಂಟು, ಇಪ್ಪತ್ತೈದು ಮತ್ತು ಅಕ್ಟೋಬರ್ ಒಂದು, ಮೂರು ದಿನಾಂಕಗಳಲ್ಲಿ ಮೂರು ಹಂತಗಳಲ್ಲಿ ಅಲ್ಲಿ ಚುನಾವಣೆ ನಡೀತಾ ಇದೆ. ಗೆಲುವು ಸೋಲು ಬೇರೆ ವಿಚಾರ, ಆದರೆ ರಾಹುಲ್ ಗಾಂಧಿಗೆ ಈ ರೀತಿಯದಾದಂಥ ಬಾಲಕ್ಕೆ ಬೆಂಕಿ ಹಚ್ಚುವ ಕೆಲಸ ಈಗಾಗಲೇ ಶುರುವಾಗಿದೆ. ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೆಗೆಯಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ನಿನ್ನೆ ಇಲ್ಲ ಮೊನ್ನೆ ಸೋಮವಾರ ಸೋಮವಾರ ದಿವಸ ಸಿ ಸಿ ಇ ಸಿ ಅಂತಾರೆ, ಅಂದರೆ ಕಾಂಗ್ರೆಸ್ ಕೇಂದ್ರೀಯ ಚುನಾವಣಾ ಸಮಿತಿ ಅಂತ ಅದರ ಹೆಸರು. ಇದರ ಮೀಟಿಂಗ್ ನಡೆಯುತ್ತೆ. ಮೀಟಿಂಗ್ ನಡೆದದ್ದು ಹರಿಯಾಣದಲ್ಲಿ ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು, ಹೇಗೆ ಸೆಣಸಬೇಕು.
ಏಕೆಂದರೆ ಅಲ್ಲಿ ಈಗಾಗಲೇ ಭೂಪೇಂದರ್ ಹೂಡಾ ಅಂತ ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಎರಡು ಬಾರಿಯ ಸರ್ಕಾರ ಇದೆ. ಹರಿಯಾಣದಲ್ಲಿ ಜಾಟ್ ಮತ್ತು ದಲಿತ ದಲಿತರ ಮತಗಳ ಮೇಲೆ ನಿರ್ಭರಗೊಂಡಿರುವಂಥ ಚುನಾವಣೆ. ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧಿಕಾರ ಮಾಡಿರೋದ್ರಿಂದ ಆಡಳಿತ ವಿರೋಧಿ ಅಲೆ ಇದೆ. ಚುನಾವಣೆಯಲ್ಲಿ ಗೆಲುವು ಸುಲಭ ಸಾಧ್ಯ ಇಲ್ಲವೇ ಇಲ್ಲ ಭಾರತೀಯ ಜನತಾ ಪಾರ್ಟಿಗೆ. ಕಾಂಗ್ರೆಸ್ ಹೇಗೆ ಸೆಣಸಬೇಕು ಅಂತ ಲೆಕ್ಕಾಚಾರ ಮಾಡ್ತಾ ಇದೆ, ಯಾರ್ಯಾರು ನಿಲ್ಲಿಸಬೇಕು ಅಂತ ಚುನಾವಣೆ ಮೀಟಿಂಗ್ ಆಗತ್ತೆ. ಮೀಟಿಂಗ್ ಆದ್ಮೇಲೆ ಲಾಸ್ಟ್ ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಹೇಳ್ತಾರೆ, ಇಲ್ಲ ಇಲ್ಲ ನಾವು ಅಲ್ಲಿ ಆಮ್ ಆದ್ಮಿ ಪಕ್ಷದ ಜೊತೆ ನಾವು ಮೈತ್ರಿಯನ್ನು ಮಾಡ್ಕೊಳ್ಳೋಣ. ಅಲ್ಲ ರೀ, ಕಾಂಗ್ರೆಸ್ಸು ಅಧಿಕಾರ ಮಾಡಿರುವಂಥ ರಾಜ್ಯ ಅದು, ಆಮ್ ಆದ್ಮಿ ಪಕ್ಷ ಅಡ್ರೆಸ್ಗೆ ಇರಲಾರ್ದಂಥ ರಾಜ್ಯ. ಈಗೇನೋ ಕಳೆದ ಎರಡು ತಿಂಗಳಿಂದ ಸುನೀತಾ ಕೇಜ್ರಿವಾಲ್, ಸುನೀತಾ ಭಾಬಿ ಹರಿಯಾಣದಲ್ಲಿ ಓಡಾಡ್ತಾ ಇದ್ದಾರೆ. ದಿಲ್ಲಿ ಬಿಟ್ಟರೆ ಬೇರೆ ಎಲ್ಲಿಯೂ ಅಸ್ತಿತ್ವದಲ್ಲೇ ಇರಲಾರದಂಥ ಪಕ್ಷ. ಅಂಥ ಪಕ್ಷದ ಜೊತೆ ಈಗ ಮೈತ್ರಿಯನ್ನ ಮಾಡಿಕೊಳ್ಳಿ ಅಂತ ರಾಹುಲ್ ಗಾಂಧಿ ಕಳಿಸಿದ್ದಾರೆ. ಅಂದ್ರೆ ಆಮ್ ಆದ್ಮಿ ಪಕ್ಷ ಹಿರಿಯಣ್ಣ, ಕಾಂಗ್ರೆಸ್ಸು ಅವರ ಜೊತೆ ನಿಂತು ಚುನಾವಣೆಯಲ್ಲಿ ಸೆಣಸಬೇಕು. ಅಂದ್ರೆ ಹೆಚ್ಚಿನ ತೊಂಬತ್ತರಲ್ಲಿ ಹೆಚ್ಚಿನ ಪಾಲು ಆಮ್ ಆದ್ಮಿ ಪಕ್ಷ ತೆಗೆದುಕೊಳ್ಳುತ್ತೆ, ಕಾಂಗ್ರೆಸ್ ಕಡಿಮೆ ಕ್ಷೇತ್ರದಲ್ಲಿ ನಿಲ್ಲತ್ತೆ. ಇಂಥದ್ದೊಂದು ತೀರ್ಮಾನವನ್ನ ರಾಹುಲ್ ಗಾಂಧಿ ಮಾಡ್ತಾರೆ ಅಂದ್ರೆ ಇವರ ರಾಜಕೀಯ ಪ್ರಬುದ್ಧತೆಯ ಬಗ್ಗೆ ಆಲೋಚನೆಯನ್ನ ಮಾಡಿ, ಮನುಷ್ಯ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂತ. ಹರಿಯಾಣ ಚುನಾವಣೆ ಸುಲಭವಾದದ್ದಲ್ಲ. ಅಲ್ಲಿ ನಾಲ್ಕು ಪಕ್ಷಗಳಿದ್ದಾವೆ, ನಾಲ್ಕು ಪಕ್ಷಗಳು ಜಾಟ್ ಮತಗಳ ಮೇಲೆಯೇ ನಿರ್ಭರ ಆಗಿದ್ದಾವೆ, ನಾಲ್ಕು ಪಕ್ಷಗಳು ದಲಿತರ ಮತಗಳನ್ನೇ ಆಶಿಸಿಕೊಂಡು ನಿರ್ಣಾಯಕ ಮತಗಳು ಅಂತ ಓಡಾಡ್ತಾ ಇರುವಂಥದ್ದು. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ನಿನ್ನೆ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ವಿನೇಶ್ ಫೋಗಟ್ ಅವರು ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ. ವಿನೇಶ್ ಫೋಗಟ್ ಅಂತ ಯಾರು ಅಂತ ಮತ್ತೆ ಮತ್ತೆ ನಿಮಗೆ ಹೇಳಬೇಕಾಗಿಲ್ಲ. ಐವತ್ತೇಳು ಕೆ ಜಿ ಇದ್ದಂಥ ಹೆಣ್ಮಗಳು ಐವತ್ತು ಕೆ ಜಿ ಕುಸ್ತಿಗೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಒಲಿಂಪಿಕ್ಸ್ಗೆ ಹೋಗೋಕ್ಕಿಂತ ಮುಂಚೆ ಐವತ್ಮೂರು ಕೆ ಜಿ ತೂಕ ದೇಹದಾಢ್ಯ ಇರುವಂಥ ಒಬ್ಬ ಕುಸ್ತಿಪಟುವಿನ ಜೊತೆ ಸೋತು ಅದಾದ ಮೇಲೆ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಹೋಗಿರ್ತಾರೆ ಇವರು. ಹೋದ ಸಂದರ್ಭದಲ್ಲಿ ತೂಕ ಜಾಸ್ತಿ ಇದೆ ಅಂತ ಇವ್ರನ್ನ ಅನರ್ಹಗೊಳಿಸಲಾಗತ್ತೆ. ಅಲ್ಲಿಂದ ಬಂದ ಮೇಲೆ ಇಲ್ಲಿವರೆಗೂ ಇವರು ಬೇರೆ ಯಾರನ್ನೂ ಭೇಟಿಯಾಗಿದ್ದನ್ನು ನಿಮ್ಗೆ ಎಲ್ಲಿ ಫೋಟೋ ಸಿಗೋದಿಲ್ಲ. ಮೊದಲನೇದಾಗಿ ಹೋಗಿ ಈಕೆ ಒಲಿಂಪಿಕ್ ಅಸೋಸಿಯೇಷನ್, ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಪಿ ಟಿ ಉಷಾ ಅವ್ರನ್ನ ಭೇಟಿಯಾಗಿಲ್ಲ, ಕುಸ್ತಿ ಫೆಡರೇಷನ್ನಿನ ಅಧ್ಯಕ್ಷರನ್ನ ಭೇಟಿಯಾಗಿಲ್ಲ, ಕ್ರೀಡಾ ಸಚಿವರನ್ನ ಭೇಟಿಯಾಗಿಲ್ಲ, ಎಲ್ಲಿಯೂ ತನ್ನ ಕ್ರೀಡೆಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಈಕೆ ಭೇಟಿಯೇ ಆಗಿಲ್ಲ. ಈಕೆ ಏರ್ಪೋರ್ಟಿಗೆ ಬಂದಿಳಿತಾರೆ. ದೀಪೇಂದ್ರ ಹೂಡಾ ಎನ್ನುವಂಥ ರೋಹ್ಟಕ್ನ ಸಂಸದ, ಲೋಕಸಭಾ ಸದಸ್ಯ ಈಕೆಗೆ ಮೆರವಣಿಗೆಯನ್ನು ಸನ್ನದ್ಧಗೊಳಿಸಿರ್ತಾರೆ. ಹೋಗಿ ಮೆರವಣಿಗೆಯಲ್ಲಿ ತನ್ನ ಊರು ಹೋಗ್ತಾರೆ. ಅದಾದ್ಮೇಲೆ ಖಾಪ್ ಪಂಚಾಯತ್ನಲ್ಲಿ ಈಕೆಗೆ ಚಿನ್ನದ ಪದಕವನ್ನು ಕೊಡಲಾಗತ್ತೆ. ಈಕೆಗೆ ಅಲ್ಲಿ ಸಿಗ್ಲಿಲ್ವಲ್ಲ, ಪ್ಯಾರಿಸ್ ಒಲಿಂಪಿಕ್ಸ್ ಅಲ್ಲಿ ಸಿಗ್ಲಿಲ್ಲ, ನಾವೇ ಕೊಟ್ಬಿಡೋಣ ಅಂತ ಇಲ್ಲಿ ಚಿನ್ನದ ಪದಕವನ್ನು ಕೊಡಲಾಗತ್ತೆ. ಆವಾಗ ವಿನೇಶ್ ಫೋಗಟ್ ಹೇಳ್ತಾರೆ, ನನಗೆ ಅಲ್ಲಿ ಸಿಕ್ಕಂಥ ಚಿನ್ನದ ಪದಕದ ಸಾವಿರ ಪಟ್ಟು ಇದು ನನಗೆ ದೊಡ್ಡ ಆಶೀರ್ವಾದ, ಇದು ಅದಕ್ಕಿಂತ ಹೆಮ್ಮೆಯ ವಿಷಯ ಅಂತ ಅಲ್ಲಿ ಹೇಳ್ತಾರೆ. ಹಂಗಂದಿದ್ರೆ ಅಲ್ಲಿ ಹೋಗೋ ಅಗತ್ಯನೇ ಇರಲಿಲ್ಲ, ಇಲ್ಲೇ ಕೊಡಿಸ್ಬಿಡ್ಬೋದಿತ್ತು ಅವ್ರು. ಇವ್ರ ಮೇಲೆ ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ತಯಾರಿ ಮಾಡಿ ಒಂದಷ್ಟು ಜನ ಜೊತೆ ಕಳಿಸಿ ಇಷ್ಟೆಲ್ಲ ಸರ್ಕಸ್ ಮಾಡೋ ಅಗತ್ಯನೇ ಇರಲಿಲ್ಲ.
ಹೀಗೆ ಯಾರನ್ನೂ ಭೇಟಿ, ಅಥ್ಲೀಟ್ ಅಥ್ಲೆಟಿಕ್ ಅಸೋಸಿಯೇಷನ್ ಅವ್ರು ಭೇಟಿ ಆಗಿಲ್ಲ, ಕುಸ್ತಿ ಫೆಡರೇಷನ್ ಭೇಟಿ ಆಗಲಿಲ್ಲ, ಒಲಿಂಪಿಕ್ ಅಸೋಸಿಯೇಷನ್ನ ಪದಾಧಿಕಾರಿಗಳ ಭೇಟಿ ಆಗಿಲ್ಲ. ನೇರವಾಗಿ ಹೋಗಿ ಭೇಟಿಯಾಗಿದ್ದು ಮೊದಲು ಅಲ್ಲಿ ಶಂಭು ಬಾರ್ಡರ್ನಲ್ಲಿರುವಂಥ ಕಿಸಾನ್ ಮೋರ್ಚಾದ ಲೀಡರ್ಗಳನ್ನ ಭೇಟಿಯಾದರು ಮೊನ್ನೆ. ಅಲ್ಲಿ ಭೇಟಿಯಾಗಿ ನಿಮಗೆ ನನ್ನ ಬೆಂಬಲ ಇದೆ ಅಂತ ಹೇಳ್ತಾರೆ. ಒಬ್ಬ ಕುಸ್ತಿಪಟು ಸನ್ಯಾಸ ತಗೊಂಡಿದ್ದೀನಿ ಅಂತ ಹೇಳಿದ್ರು, ಈಗ ಸನ್ಯಾಸ ವಾಪಸ್ ಹೋಯ್ತಂತೆ, ಮತ್ತೆ ಕುಸ್ತಿ ಆಡ್ತೀನಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ ನಿನ್ನೆ ಬೆಳಗ್ಗೆ ಹೋಗಿ ರಾಹುಲ್ ಗಾಂಧಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ವಿಮಾನದಲ್ಲಿ ಹೊರಡೋಕ್ಕಿಂತ ಮುಂಚೆ ಹೋಗಿ ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ತಾರೆ. ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಈಕೆ ಕೈ ಕೈ ಜೋಡಿಸಿ ಚುನಾವಣಾ ಕಣಕ್ಕಿಳಿಯುವಂಥ ಪ್ರಯತ್ನ ಅಂತ ಮೇಲ್ನೋಟಕ್ಕೆ ಸ್ಪಷ್ಟ ಆಗಿಬಿಡತ್ತೆ. ಇದಕ್ಕಿಂತ ಮುಂಚೆ ಭೂಪಿಂದರ್ ಹೂಡಾ ಅವ್ರು ಹೇಳಿದ್ರು, ನಿನ್ನಿಲ್ಲ ಮೊನ್ನೆ ಅವರೊಂದು ಸಭೆ ಮಾಡ್ತಾರೆ, ಸಭೆಯಲ್ಲಿ ಹೇಳ್ತಾರೆ ನಮ್ಮ ಪಕ್ಷಕ್ಕೆ ಯಾರ್ಯಾರು ಬರ್ಲಿಕ್ಕೆ ಸಿದ್ಧರಿದ್ದಾರೋ ಅಂಥವರೆಲ್ಲ ಬರ್ಬೋದು, ಕುಸ್ತಿಪಟುಗಳು ಬಂದರು ನಮ್ದೇನು ಅಭ್ಯಂತರ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಲ್ಲಿಗೆ ಸೂಕ್ಷ್ಮವಾಗಿ ಈಕೆ ರಾಜಕೀಯ ಕಣಕ್ಕೆ ಇಳಿತಾರೆ ಅಂತ ನೂರಕ್ಕೆ ನೂರಷ್ಟು ಸ್ಪಷ್ಟವಾಗಿ ಹೋಗುತ್ತೆ. ಜಂತರ್ ಮಂತರ್ನಲ್ಲಿ ಈಕೆ ಹೋರಾಟ ಮಾಡುವಾಗಲೇ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷಗಳು ಈಕೆಗೆ ಬೆಂಬಲವನ್ನು ಘೋಷಿಸಿದ್ವು. ಈಕೆ ಅಲ್ಲಿಯ ಬ್ರಿಜ್ ಭೂಷಣ್ನ ವಿರುದ್ಧ ಕತ್ತಿ ಮಸೆಯಲಿಕ್ಕೆ ಕಾಂಗ್ರೆಸ್ನವರೇ ಕಾರಣೀಭೂತರು ಅಂತ ಭಾರತೀಯ ಜನತಾ ಪಾರ್ಟಿ ಹೇಳ್ಕೋ ಹೇಳ್ತಾ ಇತ್ತು. ಪ್ಯಾರಿಸ್ ಒಲಿಂಪಿಕ್ ಸಂದರ್ಭದಲ್ಲಿ ಮೂರು ಹಂತದಲ್ಲಿ ಈಕೆ ಗೆದ್ದಾಗ ಈಕೆಯ ಜೀಜಾಜಿ ಇದಾನಲ್ಲ ಬಜರಂಗ್ ಪೂನಿಯಾ, ಆತ ನರೇಂದ್ರ ಮೋದಿ ಯಾವ ಮುಖವನ್ನು ಇಟ್ಕೊಂಡು ಈಕೆಗೆ ಅಭಿನಂದಿಸ್ತಾರೆ ಅಂತ ಬೇರೆ ಕೇಳಿದ್ದ. ಈತನು ಜೊತೆಗೆ ಹೋಗಿದ್ದ ರಾಹುಲ್ ಗಾಂಧಿಯನ್ನ ಭೇಟಿಯಾಗ್ಲಿಕ್ಕೆ. ರಾಹುಲ್ ಗಾಂಧಿ ಯಾವ ಮಟ್ಟಿಗೆ ಬಂದಿದ್ದಾರೆ ಅಂದ್ರೆ ಯಾರು ಬರ್ತೀರಿ ಬರ್ರಿ, ನಿಮ್ಮನ್ನು ತಗೊಂಡು ನಾವು ಚುನಾವಣೆ ನಿಲ್ತೀವಿ ಅನ್ನುವಂಥ ಪರಿಸ್ಥಿತಿ ಬಂದಾರೆ. ಇವ್ರು ಬೇಕಾದಷ್ಟು ಕೂಗಾಡ್ಲಿ ಅರ್ಚಾಡ್ಲಿ, ರಾಹುಲ್ ಗಾಂಧಿಗಿರುವಂಥ ಏಕಮೇವ ಭಯ ಚುನಾವಣೆ. ಚುನಾವಣೆಯಲ್ಲಿ ಎಲ್ಲಿ ಸೋತು ಬಿಡ್ತೇವೆ ಅನ್ನುವಂಥ ಭಯ ಅವ್ರನ್ನ ಕಾಡ್ತಾ ಇದೆ. ತೊಂಬತ್ತೊಂಬತ್ತಿದ್ದದ್ದು ನೂರು ಏನಾದರೂ ಮಾಡ್ಲಿಕ್ಕೆ ಸಾಧ್ಯವ ಅಂತ ಸಾಧ್ಯ ಆಗಲಿಲ್ಲ. ತೊಂಬತ್ತೊಂಬತ್ತಿದ್ದದ್ದು ತೊಂಬತ್ತೆಂಟಾಗಿದೆ. ಯಾಕೆಂದ್ರೆ ನಾಂದೇಡದ ಒಬ್ಬ ಎಂ ಪಿ ನಿಧನರಾಗಿದ್ದಾರೆ, ಹೀಗಾಗಿ ಒಂದು ಸಂಖ್ಯೆ ಅಲ್ಲಿಯೂ ಕಡಿಮೆ ಆಗಿದೆ ಇವರಿಗೆ. ರಾಹುಲ್ ಗಾಂಧಿ ಇವತ್ತು ಯಾವ ಸ್ಥಿತಿಯಾಗಿ ಬಂದಿದ್ದಾರೆ ಅಂದರೆ ಅತೋಭ್ರಷ್ಟ ತಥೋಭ್ರಷ್ಟ ಸ್ಥಿತಿಗೆ ಬಂದಿದ್ದಾರೆ. ಆದರೆ ಹುಲಿ ವೇಷ ಹಾಕ್ಕೊಂಡಿದ್ದಾರೆ. ನರಿ ಅಂತ ಜನರಿಗೆ ಗೊತ್ತಾಗೋದಕ್ಕಿಂತ ಮುಂಚೆ ಹೇಗಾದರೂ ಮಾಡಿ ಹುಲಿ ಆಗಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಈಗಿರುವಂಥ ಪರಿಸ್ಥಿತಿಯಲ್ಲಿ ಅವರು ಯಾವುದೇ ಕಾರಣಕ್ಕೆ ಮತ್ತೆ ಚುನಾವಣಾ ಕಣದಲ್ಲಿ ಯಶಸ್ಸನ್ನು ಗಳಿಸೋದು ಈಗ ಸ್ಥಿತಿಯಲ್ಲಿ ಕಷ್ಟಕಾರಿ ಅಂತ ಕಾಣಿಸ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ತಮಗೆ ಸಾಧ್ಯವಾದಷ್ಟು ಆರ್ಥಿಕವಾಗಿ ನಮ್ಮ ಜೊತೆ ನಿಲ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.